ಬಿಟ್ರೆ ಸರಿ ಆಯ್ತು ಈಗ ನೀನು. ಬುಡ್ನೆ ನೀನು, ಬುಡಿಗ ನೀನು. ಹೇಯ್ ಬುಡ್ನೆ, ಏನೇ? ಹಾ, ನನ್ ಮೊಮ್ಮಗ್ ನಡ್ತೀನಿ ಹಿಡ್ಕೊಂಡಿದ್ದೀನಿ ನೀನು. ಏಯ್ ಬಿಟ್ರೆ ಸರಿ ಆಯ್ತು. ಅಮ್ಮ ನೋಡಿಲಿ, ಇವಳಿಗೆ ಬಾರಿ ದುರಂಕಾರ ಕಣಮ್ಮ. ದುರಂಕಾರದ ಮುಂಡೆ, ಥೂ, ದರ್ದ್ರ ಮುಂಡೆ. ಬುಡು ಮುಂಡೆ. ಜೀವ ತೆಗಕ್ಕೆ ಎಸಕಿಲ್ಲ ರಾಕ್ಷಸ ಮುಂಡೆ ಇವಳು. ಏಯ್ ಬಿಡು ದರ್ದ್ರ ಮುಂಡೆ, ಥೂ. ಏಯ್ ಬುಡ್ನೆ. ಸರಿಯಾದವಳೆ ಕತೆ ಇವಳು. ನಿನ್ನ ಮರ್ಯಾದಿಂದ ಎತ್ತಿಲ್ಲ ಕತೆ. 12 ಜನ ಕೊಟ್ಟಿದ್ದೆ ನೀನು. ಮರ್ಯಾದಿಂದ ಮಾತಾಡೋ ನೀನು, ಮರ್ಯಾದಿಂದ ಬಾ. ಏನ್ ನೀನು ಮಾತಾಡ್ತಾರ ಚಂದ? ಏನೇ ನೀನು ಹಂಗೆ ಮಾತಾಡ್ತಾ ಇದ್ದೀನಿ ನಮ್ಮ ಅಮ್ಮನ್ಗೆ? ಏನ್ ತಲೆಗೆಲ್ಲ ಕೆಟ್ಟೋಗಿರದ ನಿನ್ಗೆ? ಉದುರಿಸ್ಬಿಡ್ತೀನಿ ಹಲ್ಲೆಲ್ಲವ, ಹೊಟ್ಟೆಗೆ ಹೋಗ್ಬಿಡ್ಬೇಕು ಹಂಗೆಯ. ಹಿರಿಯರ್ ಕಿರಿಯರು ಅಂತಾನೆ ಮರ್ಯಾದಿಂದಾನೆ ಮಾತಾಡ್ತಾಳೆ. ಏನ್ ದುರಂಕಾರ ಆಡ್ತಾವಳ ಇವಳು, ದುರಂಕಾರವ ಈ ಬಿತ್ರು ಮುಂಡೆ. ನಮ್ಮ ಮನೆಗೆ ತುಡಿಕಬೇಕಾಯ್ತಾ ಬಂದು ನೀನು, ದರ್ದ್ರ ಮುಂಡೆ? ಏನೋ ಅನ್ಕೊಂಡಿದೆ ಸರಿಯಾಗಿ ತುಂಬದೇ ಮನೇಲಿರೋರ್ಗೆಲ್ಲವ ಕೊಬ್ಬು ಸರಿಯಾಗಿ ಅದೇ. ಏನೋ ಅನ್ಕೊಬಿಟ್ಟಿದೆ ನಿಮ್ನೆಲ್ಲವ. ಏನ್ ಅನ್ಕೊಂಡಿದವ ಅವ್ವ? ಹೇಳವ ಮಾರಾಣಿಯವ್ರೆ, ಹೇಳಿ, ಅದೇನ್ ಅನ್ಕೊಂಡಿದ್ರಿ? ನಾಚಿಕೆ ಮಾನ ಮರದಿ ಏನು ಮೂರು ಕಾಸು ಗಿಲ್ದರ ನಿಂತಿದಿ ನೀನು. ಎಲ್ಲಾನು ಹರಾಜ್ ಹಾಕೊಂಡು ನೀನು ಏನೋ ಮಾತಾಡ್ತಾಳ ನಮಗೆ ಮಾತಾಡ್ತಾವ. ಅಮ್ಮ, ಇವಳು ಹಿಂಗೆ ಬಿಟ್ರೆ ಆಯ್ತಿಲ್ಲ ಕತೆ. ಒಂದು ಗತಿ ಕಾಣಿಸಿ ಇವ್ಳಿಗೆ. ಯಾಕ ಕಣಯ್ಯ ಬಾರಿ ಹಾಡ್ತಾ ಕೂತಾಳೆ ಇವಳು. ಅಲ್ಲ, ನನಗೆ ಹೊಡೆದ್ಬಿಟ್ಟು ನೀ ನನಗೆ ದೊಣ್ಣೆ ತಕ ಹೊಡೆದ್ಬಿಟ್ಟು ನೀರೊಳಗೆ ಹಾಕಂಗಾಗಳ ಇವಳು. ಮಾರ್ಗೆಟ್ ಮುಂಡೆ ಇವಳು. ಒಂಚೂರು ಮಾನ ಮರದಿಲ್ಲ, ಎಲ್ಲನೂ ಬಿಟ್ಬಿಟ್ಟು ನಿಂತಿರೋಳು. ಎಲ್ಲವ ಹಂಚ್ಕೊಂಡು ಬಾಳ್ತಾರೆ, ಹಂಗನ್ಬಿಟ್ಟಾರ ಕಣೆ, ಹಿಂಗನ್ಬಿಟ್ಟಾರ ಕಣೆ ಅಂತ. ಇವಳಿಗೆ ಅದೇ ಇಲ್ಲ ಮೊದ್ಲಾಗಿ ನಿಂತವಳೆ. ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆ ಕೇಳ್ದಾನೆ ಏನಂತ ಹಿತ್ಬಿಟ್ಲ ಕಣೆ ರೋಗ ಇವಳನ್ನ. ನಿಂತವ್ರನ್ನೆಲ್ಲವ ಇದು ಬಿಟ್ರೆ ಊರು ದರ ಆಯ್ತಾರೆ, ಊರು ದರ ಹಾಳು ಮಾಡ್ಬಿಟ್ಲಲ್ಲ ನನ್ನ ಮಗನ ಜೀವನನ. ಹ್ಞೂ, ಬಂದಿದೆ ಬಂದಿದೆ ಕಣಮ್ಮ ನಾನು. ಓ, ಏನು ಸಿಕ್ಕಿದ್ಲು ಸುಮ್ಮನೆ ಸಿಕ್ಬಿಟ್ಲು ಅಂದ್ಬಿಟ್ಟು ಏನು ಅನ್ಯಾಯ ಮಾತಾಡ್ತಿದ್ರಿ ನನ್ನ ಮೇಲೆ? ಹೇಳೋರಿಲ್ಲ ತಾಳು ಕೇಳೋರಿಲ್ಲ ಅಂದ್ಬಿಟ್ಟು ಅನ್ಯಾಯ ಮಾತಾಡ್ತಿದ್ದೀರಲ್ಲ ನೀವು. ಹ್ಞೂ ಕಣವ್ವ, ಹ್ಞೂ, ಅಮ್ಮ ಏಕೆ ಸಿಕ್ಬಿಟ್ಲು ನೋಡು. ಏನು ಬರಕಿಲ್ಲ, ಮಾತಾಡಕ್ ಬರಕಿಲ್ಲ, ಕತೆ ಹೇಳಕ್ ಬರಕಿಲ್ಲ. ಸುಮ್ಮನೆ ಅಮಾಯಕಿ. ಏನೇನು ಮಾಡೋದು, ಯಾರು ಸಿಕ್ನಿಲ್ವಲ್ಲ ಅನ್ಯಾಯ ಹಾಡಕ್ಕೆ. ನೀ ಸಿಕ್ತಿ ಅಂದ್ಬಿಟ್ಟು ಅನ್ಯಾಯ ಹಾಡ್ತೇವಿ. ನೇಚವಾಗಿರೋ ಮರ್ಯಾದಸ್ರು ನಿನ್ನಂಗೆ ಮಾತಾಡಕ್ಕಿಲ್ಲ ಕಂತಾಕೋ. ಅತ್ತೆ, ಇವಳು ಇಲ್ಲೇನು ಮಾಡಕ್ಕೆ ಹೆಂಗೆ ಇರ್ತಿದ್ರಿ? ಬೀದಿಲಿ ಯಾಕ ಹೋಗಿ ಇವಳನ್ನ. ಇವಳಿಗೆ ಎಷ್ಟು ಕೊಬ್ಬಿರ್ಬೇಕಾರೆ, ಎಲ್ಲಾನು ಮಾಡ್ಬಿಟ್ಟು ನಿಂತಿರೋಳಗೆ ಎಷ್ಟು ಕೊಬ್ಬಿರ್ಬೇಕಾದ್ರೆ ನಾವಿನ್ನ ಹೆಂಗೆ ಆಡ್ಬಾರ್ದು? ಮರ್ಬದಿಂದ ಬಾಯ್ಲಿ, ಅಲ್ಲಿ ಕೂಟಕ್ಕೆ ಸೇರ್ಸವ್ರೆ, ಅದೇನೋ ಮಾತಾಡು ಬಾಯ್ಲಿ. ಇವಾಗ ಹಿಂಗಾದ್ರೆ ಸರಿ ಹಾಕಿಲ್ಲ. ಅಲ್ಲ ಕಣಮ್ಮ, ನೀನ್ ಬುದ್ಧಿ ಇರೋದ ಇಲ್ವೋ? ಕೂಟಕ್ಕೆ ಸೇರ್ತೀನಿ ಅಂತಿದ್ರೆ ಏನ್ ಮಾಡಕ್ ಕೂಟಕ್ಕೆ ಸೇರ್ಸಿ? ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು ನಡಿ ನೀನು. ಇರೋ ಮೊದಲು ಕೂಟಕ್ಕೆ ಸೇರ್ಸಿನ ಕತೆ ಅವಳಿಗೆ ಮರ್ಯಾದೆ ಮಾಡ್ತಾರೆ, ತಕ್ಕ ಸಾಸ್ತಿ ಮಾಡ್ತಾಳೆ ಕತೆ ಮಾಡ್ತಾರೆ. ಸುಮ್ಮನಿರು, ಅದು ತಲೆ ಕೆಡ್ಸ್ಕೊಬೇಡ. ಏನ್ ಕಳ್ಸಿನಿ ಕುಳ್ಳನ್ಗೆ ಕೂಟಕ್ಕೆ ಸೇರ್ಸನಂತ. ಈಗ ಬನ್ನಿ, ಈಗ ಬನ್ನಿ. ರತ್ನಿ ಬಾ. ಅವ್ರು ಬಂದ್ರೆಷ್ಟು, ಬರ್ದೇ ಇದ್ರೆಷ್ಟು, ಕೂಟಕ್ಕೆ ಸೇರ್ಸಿವಲ್ಲ, ಏನಾರು ಮಾಡ್ಕೊಳ್ಳಿ, ಹಾಳಾಗೋಗ್ಲಿ. ಇದ್ರ ಮುಂದೆ ಹಾಳಾಗಿ ಎಕ್ಕುಟ್ಟೋಗ್ಲಿ. ಇವಳಿಗೆ ಅಂತ ಇಂಥ ಸಾವು ಬರಕಿಲ್ಲ ಕಣಮ್ಮ, ಅಂತ ಇಂಥ ಸಾವು ಬರಕಿಲ್ಲ. ನಳ್ಳಿ ನಳ್ಳಿ ಸಾಯ್ಬೇಕು ದರ್ದ್ರ ಮುಂಡೆ. ಅವಳ ಹೊತ್ಕೊಂಡು ಮನ್ಗಿಸ ನಳ್ಳಿ ಸಾಯ್ತಾಳೆ ನೋಡ್ಕೊ. ನಳ್ಳಿ ನಳ್ಳಿ ಕೈ ಕಾಲೆಲ್ಲ ಮುರ್ಕೊಂಡು ತಿನ್ನಕ್ಕೆ ಇಟ್ಟಿಲ್ದಯ್ಯ. ನಳ್ಳಿ ನಳ್ಳಿ ಸಾಯ್ತಾಳೆ ನೋಡ್ಕೊ. ಹಳ್ಳಿ ಗಂಟ ನಾನು ಬದುಕಿದ್ರೆ ಹೆಂಗ್ ಸಾಯ್ತಾಳೆ ಅಂತ ಗೊತ್ತಿಲ್ಲ. ಕೈ ಕಾಲೆಲ್ಲ ಮುರ್ಕೊಂಡು ಸುರ್ರಗ್ ಸಾಯ್ತಾಳೆ. ಎಷ್ಟು ಕೆಟ್ಟದಾಗ್ ಸಾಯ್ತಾಳೆ ಅಂದ್ರೆ ಸುಮ್ಮನೆ ನನ್ನ ಕೈಲಿ ಕಣ್ಣೀರು ಹಾಕ್ಸಿರೋದಲ್ಲ. ದಿನ ದಿನ ಕಣ್ಣೀರು ಹಾಕೇನಿ ಕಣಮ್ಮ, ನನಗೆ ಗೊತ್ತು ನನ್ನ ಕಷ್ಟ ಏನು ಅಂತ.
ಒಂದ್ ದಿವಸ ಅಲ್ಲ, ದಿನ ಕಣ್ಣೀರ್ ಹಾಕೊಂಡು ಜೀವನ ಮಾಡಿರೋದು ನಾನು ಇವುಗಳಿಂದ. ಒಂದ್ ಕಣ್ಣೆ ನಿಮ್ಗೆ ಹೇಳಿದೆ, ದಿನ ನೀನು ಕಣ್ಣೀರ್ ಹಾಕೊಂಡು ಜೀವನ ಮಾಡು ಅಂತವ. ನೋಡು, ಗೂಬೆ ಕೂರ್ಸ್ತಾರ ಚಂದವ ಗೂಬೆಯ. ಏನ್ ನೀವು ನೀವು ಸರಿ ನಿಮ್ಮ ನೆಲಗೆ ಕರೆಯಕ್ ಬಂದಿರೋದು? ಈ ಮನೆಗೆ ಎತ್ತಕ್ ಬಂದಿದ್ರಿ? ಕಡ್ದು ಹೋಯ್ತಾರೆ ನೀವು. ಏನ್ ನಿಮ್ಮ ಅಪ್ಪನ ಮನೆ ಅನ್ಕೊ ಬಂದಿದ್ದೀರಾ? ರಾಜರೋಸ್ಬಾಗ್ ನೋಡಿ ಹೆಂಗ್ ಬಂದು ನಿಂತಿದ್ದಾರೆ ನನ್ನ ಮನೇಲಿ. ಓ, ಬಂದಿರೋ ಚಂದ ನೋಡು. ಮುಚ್ಕೊಂಡು ನಿಂತ್ಕೊ ನೀನು, ಮುಚ್ಕೋತಾವ. ಹ್ಞೂ, ಬಂದೀವಿ ನೀವು ಒಟ್ಟಿಗೆ. ಏನು ಇಲ್ವಲ್ಲ ತಳು, ಏನು ಮುಟ್ಬಲ್ಲ ಅಂದ್ಬಿಟ್ಟು ಚೆನ್ನಾಗಿ ಮಾತಾಡ್ತಾ ಕೂತಾಳೆ ಇಲ್ಲಿ. ಹ್ಞೂ, ಏನೇನು ಏನು ಇಲ್ಲ ಅಂದ್ಬಿಟ್ಟು ನಿನ್ನೊಟ್ಟಿಗೆ ಬಂದೀನಿ. ಕೊಡವ ಅನ್ನ ಕೊಡವ, ಇಟ್ಟು ಕೊಡವ, ಸೊಪ್ಪು ಕೊಡವ ಅನ್ಕೊಂಡು. ಏಯ್ ಬಿಡು ನನ್ನ ತಲೆಯ. ಅದು ಯಾಕಂದ್ರೆ ಕರಿತಿದ್ದೀನಿ ನೀನು ನನ್ನ ತಲೆಯ? ಬಿಟ್ರೆ ಸರಿ ಆಯ್ತು. ಅಮ್ಮ ನಡಿಯಮ್ಮ, ಕಿಡಮ್ಮ ನಡಿ. ಹೇಳ್ಕೊ ಬದ್ದರ್ದು ಮುಡಿ, ನಡಿ ನಡಿ ಹೇಳ್ಕೊಂಡು ಬರ್ತೀನಿ. ಇದಕ್ಕೆ ಇವಳಿಗೆ ಮರ್ಯಾದಿಂದ ಕರೆದ್ರ ಆಯ್ಕಿಲ್ಲ. ಅಲ್ಲ ಕಣತೆ, ಬೀದಿಗಳು ಹಿಂಗೆ ಹೇಳ್ಕೊ ಹೋಗದ ರಮೇಶನ್ ಮರ್ಯಾದಿ. ಏಯ್, ನಿನ್ ತಲೆಗೆಲ್ಲ ಕೆಟ್ಟೋಗಿದ್ದದ? ಓಹೋ, ಚೆನ್ನಾಗಿ ಆಡ್ತಾ ಕೂತಾಳೆ ಚೆನ್ನಾಗಿ. ಏನು ಏನು ಊರಿಗೆಲ್ಲ ಗೊತ್ತಾಯ್ಕಿಲ್ವ ಇವ್ರು ಮಾಡ್ರ ಕೆಲಸ? ಕೂಟಕ್ಕೆ ಸೇರ್ತೀವಿ ಅಂದ್ರೆ ಊರೇನು ಅಕ್ಕಪಕ್ಕ ಊರಿಗೆಲ್ಲ ಅಂಟ್ಕತ್ತದೆ ಕತೆ. ನಡಿ ನೀನು, ಹಿಂದೆಯಿಂದ ನಡಿ. ದರದ್ರ ಮುಂಡೆ ಎದ್ರ ಹೊಡೆಯಕ್ಕೂ ಎಸಕಿಲ್ಲ ಅವಳು. ಸುಳ್ಳಂತದೆ ಬುಡ್ನೆ ನನ್ನ ತಲೆಯ. ಏ ಬಿಡು. ಓ, ಯಾಕ ಹೋಯ್ತಾರ ಚಂದ ನೋಡಿ, ಹೆಂಗ್ ಹೇಳಕ ಹೋಯ್ತಿದ್ರು ಬಿಡು. ಏನು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಹೆಂಗ್ ಆಡ್ತಾ ಇದ್ರು. ಮನೆಯಲ್ಲಿ ಇರೋರಿಲ್ಲ ರಾಕ್ಷಸ ಮುಂಡೆ ಉತ್ಕಂತಕೋ. ರಾಕ್ಷಸರು ಕತೆ ನೀವೆಲ್ಲವ, ಮನ್ಸರ ನೀವೆಲ್ಲವ. ಇಲ್ಲ ಕಣವ, ನೀನೊಬ್ಳೆ ಮನ್ಸೆ. ನಮ್ಮ ಮಟ್ಟಿಲಿ ಇರೋರೆಲ್ಲ ರಾಕ್ಷಸರು ಕಂತಕೋ, ಗೊತ್ತಾಗ್ತದ ನಡಿ ನಿನ್ಗೆ. ಎಳ್ಕ ಹೋಗ್ ಮಗ ರತ್ನಿ, ಎಳ್ಕೋ. ಮರ್ಯಾದೆ ಎಲ್ಲ ಮೂರ್ ಕಾಸ್ ಕರಾಜ್ ಆಗ್ಬೇಕು ಇವಳಿಗೆ. ಓ, ದರ ದರನ ಎಳ್ಕೋಗು ನಾಯಿ ನಂಗೆ. ನಾಯಿ ಅಂದ್ರೆ ಸರಿಯಾಗಿ ಇರಕ್ಕಿಲ್ಲ ನೋಡಿಗ. ಆಮೇಲೆ ನಾನು ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಆಮೇಲೆ ನಾಯಿ ಅಂತ ಅನ್ನೋದು ನೋಡು, ನಾಯಿ ಏನ್ ಸಾಕಿ ಬೆಳೆಸ್ ಮಾಡ್ದವ್ರೆ ನೀವು? ಏ ಲೋಪರು ಬುಡ್ಡೆ, ಲೋಪರು ಅಂತ ಲೋಪರು ಬುಡ್ನಲ್ಲಿ ಜುಟ್ ಕಿತ್ತಾಕ್ತೀನಿ ಹೇಳುತ್ತೆ ಜುಟ್ಟ. ಏ ಬಿಡು. ಅಲ್ಲ, ಆ ಕಡೊಬ್ಳು ಈ ಕಡೊಬ್ಳು ಕೆಳತಿದ್ದೀರಲ್ಲ ನೀವು. ಕೈ ಸೇದಾಗ ನಿಮ್ಮ ಕೈಗೆ ಬರ್ಬಾರ್ದು ಬರ, ನಿಮ್ಮ ಕೈಗೆ ಕರಿನಾಗ್ರ ಕಡಿಯ ಬುಡಿ. ಏ ಬಿಡು. ಹೇಳೋರಿಲ್ಲ ಕೇಳೋರಿಲ್ಲ ಅನ್ಬಿಟ್ಟು ನನ್ನ ಜೀವನ ಹಾಳು ಮಾಡ್ತಾ ಕೂತವ್ರೆ, ನನ್ನ ಜೀವನ ಹಾಳು ಮಾಡ್ತಾವ. ಬಿಟ್ರೆ ಸರಿ ಆಯ್ತು ಈಗ ನಿನ್ನ ಬುಡ್ನೆ. ಅಲ್ಲ ಕಣ್ಣೆ, ಅದು ಯಾಕೆ ನಂಗೆ ಆಡ್ತಿದ್ದೀನಿ ನೀನು? ಏ ಬುಡಿ. ಏನ್ ಬಿಟ್ಟಾರು ನಿನ್ನ? ಏನ್ ಬಿಟ್ಟಾರು ಅಂತ ಏನ್ ನಿನ್ನ ನಾಟಕ ಆಡ್ತಿರೋದು? ಹೇಳ್ಕೋಗ್ ಮಗ ರತ್ನಿ, ಹೇಳ್ಕೋಗಿ ಇವಳನ್ನ ದರ ದರ್ನೆ. ಹಿಂಗೆ ಹೇಳ್ಕೋದ್ರೆ ಐಕಿಲ್ಲ. ಒಂದ್ ಜಾರ್ ಸೋದಿಬೇಕು ಇವಳಿಗೆ. ಒಂಚೂರಾರು ಮರ್ಯಾದಿದದ. ಸುಮ್ನಿರಮ್ಮ, ಇವ್ಳಿಗೊಂಚೂರು ಮರ್ಯಾದಿಲ್ಲ ಕತೆ. ಮರ್ಯಾದೆ ಹಿಡಿಸ್ಬೇಕು ಇವಳನ್ನ. ಪೊಲೀಸ್ ಸ್ಟೇಷನ್ ಕರ್ಕೋಗಿ ಒಂದ್ ನಾಲ್ಕು ರುಬ್ಬಿಸ್ಬೇಕು, ಸರಿ ಆಯ್ತದ. ಹಿರಪ್ಲೇನ ಹತ್ತಿಸ್ಬೇಕು ಹಿರಪ್ಲೇನ. ಸರಿಯಾಗಿ ಅನ್ಭವಿಸ್ತಿದ್ದೀರಿ ಮಾತ್ರ ನೀವು. ಸರಿಯಾಗಿ ನನ್ನ ಮೇಲೆ ಕೈ ಮಾಡಿದ್ದೀರಿ. ಹಾಂ, ನನಗೆ ಹಿಂಸೆ ಕೊಡ್ತಾ ಕೂತಿದ್ದೀರಾ ನೀವು. ಸರಿಯಾಗಿ ಅನುಭವಿಸ್ತಿದ್ದೀರಿ ನೋಡ್ಕೊಳ್ಳಿ ನೀವು. ಹುಳ ಹಾಗ ನಿಮ್ಮ ಚಿನ್ನ ಹಣ ಹುಳ ಹಾಗ ಜುಟ್ಟಿಡ್ತೀರ ಚಂದ್ರ, ಜುಟ್ಟಿಡ್ತೀರ ಚಂದ್ರ. ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಏನ್ ನೀನು ಏನ್ ಮಾಡ್ತಿದ್ದೀ ಅಂತ ಯಾವೆಲ್ಲ ನೀನು ಕೇಳಕ್ಕೆ? ನಾನು ಇಷ್ಟ ಬಂದ ನಾನು ಇರ್ತೀನಿ, ನೀನು ಯಾವಾಗ ಕೇಳಕ್ಕೆ? ಬಿಟ್ರೆ ಸರಿ ಐತಿ ಈಗ. ಏಯ್ ಬುಡಿ. ಅಲ್ಲ, ಇಬ್ರು ಆ ಕಡೆ ಈ ಕಡೆಗೆ ತಾಕತ್ತಿದ್ರೆ ಒಬ್ರು ಬಣೆ. ಇಬ್ರಲ್ಲ ನೀವು, ಇಬ್ರಲ್ಲ ನಿಂತ್ಕೊಳ್ಳೋದು. ಒಬ್ರೇ ಬನ್ನಿ ನೀವು. ತಾಕತ್ತಿದ್ರೆ ನೀವು ಇಬ್ರು ನಿಂತಿರ ಚಂದ ನೋಡು.
ನೋಡು ಮುದ್ಕಿ, ಕೊನೆಗಾಲಕ್ಕೆ ನೀನು ತ್ಯಾವ್ಕಂಡು ತ್ಯಾವ್ಕಂಡು ನಡಿಬೇಕಾಯ್ತದೆ. ನೀನು ತ್ಯಾವ್ಕೊಂಡು ಕಾಲು ಇರಕ್ಕಿಲ್ಲ ನೋಡ್ಕೊ, ಕಾಲು ಸೇದೈತವೆ ನನಗೆ ಬದಿಯ ನೀನು. ಕಾಲು ಸೇದೋದವಂತೆ ನೋಡು ದೇವ್ರು ನೋಡು, ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳು. ಇವಳು ಅಂದ ತಕ್ಷಣ ಬಾ ಕಾಲು ಸೇದೈತವೆ. ಇನ್ನೊಂದು ನಾಲ್ಕು ಬಿಡಿ ಇವಳಿಗೆ ದುರಂಕಾರ ಮುಂಡೆ. ನೇ ಕಾಳಿ, ಅದ್ ಯಾಕನೆ ಏನಾಯ್ತು? ಅಲ್ಲೇ ನೀ ಸೊಸೆ ನೀನು ಅವಳು ಯಾರು ರಮೇಶ್ ನಿರ್ತಿ ಅಲ್ವಾ? ಏನ್ ಮಾಡ್ತಿದ್ರಿ ನೀವು? ಏನಾಯ್ತು ನಿಮಗ? ಅಣ್ಣ ಆಸ್ಪತ್ರೆ ಹೋಗಿದ್ದಂತಲ್ಲ, ಹುಷಾರಾದ? ಅದು ಏನಾಯ್ತು ಯಾಕ್ರೆ? ಅಲ್ಲ ಕನಕ, ನೀನೇ ಹೇಳು. ಅವತ್ತು ಏನೋ ನಮ್ಮ ಏನೋ ಮಾಡವ್ರೆ ಊಟಕ್ಕೆ ಕೇಳಿವಿ. ಇವಳು ಸಂಘ ಹಾಕೊಂಡು ರಮೇಶ ಹಾಳಾಗ್ಬಿಟ್ಟ ಹಾಳಾಗ್ಬಿಟ್ಟ. ಇವಳು ಸಂಘ ಹಾಕೊಂಡು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ನಮ್ಮ ಅತ್ತೆಯವರೆಲ್ಲ ಅವರು ಏನು ಮಾಡಿರಿ ಎತ್ ಮಾಡಿರಿ ಅಂತ ಅವತ್ತು ಬುದ್ಧಿವಾದ ಹೇಳಿದ್ಕೆ ದೊಣ್ಣೆ ತಕೊಂಡು ತಲೆಗೊಡೆದ್ಬಿಟ್ಟು ನೀರೊಳಗೆ ಹಾಕೊಳ್ಳಲ್ಲ. ಅವತ್ತು ಸಿಗ್ಲಿಲ್ಲ ಅಂದಿದ್ರೆ ಈಗ ನಮ್ಮ ಅತ್ತೆ ಇಲ್ಲ. ಏನು ಹೇಳ್ತದಿ ಲಕ್ಷ್ಮಿ, ಏನು ಹೇಳ್ತದಿ? ಹೊಡೆದ್ಬಿಟ್ಟು ನೀರೊಳಗೆ ಹಾಕಿದ್ಲು. ಅಲ್ಲ, ಇವಳೆಂತ ರಾಕ್ಷಸ ಮುಂಡೆ, ಒಂಚೂರಾರು ಮನ್ಸತ್ವ ಇಲ್ವಾ? ಅದು ಹೆಂಗಾರು ಧೈರ್ಯ ಬಂದದು ಒಬ್ರನ್ನ ಸಾಯಿಸೋದು ಅಂದ್ರೆ? ಆಮೇಲೆ ಏನಾಯ್ತು? ಅದಕ್ಕೀಗ ಎಲ್ಲಿ ಕರ್ಕೊಯ್ತಿದ್ದೀರಿ ಹಂಗೆ? ಅದೇ ಕನಕ ಕೂಟು ಕರ್ಕ ಹೋಯ್ತಾವಿ. ಬರಲ್ಲ ಬರಲ್ಲ ಅಂತ ಬಾಯಿಗೆ ಬಂದಾಗ ಮಾತಾಡ್ತಾಳೆ ಕನಕ. ಒಂಚೂರು ಮರ್ಯಾದೆ ಕೊಡಕ್ಕಿಲ್ಲ, ಹಿರಿಯರ್ ಕಿರಿಯರ್ ಅಂದ್ರೆ ಮರ್ಯಾದೆ ಇಲ್ಲ. ಬಾ ಅಂದ್ರೆ ಬರದನೆ ನಾಟಕ ಆಡ್ತಾಳೆ. ನನ್ನ ಸೊಸೆಗೆ ಹೊಡಿತಾ ಕೂತಾಳಲ್ಲ, ಏನ್ ಮಾಡಿ ಎತ್ ಮಾಡಿ ಅಂತ ಕೇಳಿದ್ಕೆ ನನ್ನ ಸೊಸೆಗೆ ಹೊಡೆಯಕ್ ಬಂದಾಳೆ ಕನಕ. ಹೆಂಗ್ ಹೊಡೆದ್ ಜುಟ್ನೆಲ್ಲ ಹಿಡಿದ್ಬಿಟ್ಟು ನೀನೇ ಹೇಳು, ಹಂಗೆ ಮಾಡಾರ? ನಾವೆಲ್ಲ ಒಳ್ಳೆಯವರಾಗತ್ಕೆ ಸುಮ್ಮನೆ ಈವಿ ಇವಳು ಹಿಂಗೆ ಬಂದ್ಬಿಟ್ಟು ಹಿಂಗೆ ಆಡ್ತಾ ಕೂತಾಳಲ್ಲ. ನೋಡು ಲಕ್ಷ್ಮಿ, ಒಂದು ವಿಚಾರ ಹೇಳ್ತೀನಿ, ಈ ಮುಂಡೆ ಸರಿ ಇಲ್ಲ, ಹುಟ್ಟು ಲೋಪರ್ ಮುಂಡೆ ಇವಳು. ಊರ್ನೆಲ್ಲ ಹಾಳು ಮಾಡಕ್ ಬಿಡ್ತಾಳೆ. ಹಿಂಗೆ ಬರೀ ಎಲ್ಲ ಮನೆ ಕೆಲಸನೇ ಮಾಡೋದು, ಒಂದಾರು ನೆಟ್ಟು ಮಾಡಲ್ಲ. ಮೊದಲು ಕರ್ಕೊ ಕೂಟು ಕೊಡಿ ಹೋಗಿ. ಅಲ್ಲ, ಇವಳು ಏನೋ ಕಿತ್ತೋ ನಿಂತಾಳೆ. ನಿನ್ನ ಮಗನ ಬುದ್ಧಿ ಬೇಡವಾ ಅಂತ ಚಂದ ಹುಡುಗಿ ಎರ್ತಿ ಮಡಿಕೊಂಡು ಅಯ್ಯೋ ಏನು ಮಾಡೋದಕ್ಕ, ಹಣೆ ಬರ ಹಣೆ ಬರ ಇಂಥ ಸಹವಾಸ ಮಾಡ್ಬಿಟ್ಟು ಅವನು ಹಾಳಾಕುತ್ತಾವನೆ, ಹಾಳಾಯ್ತಲ್ಲ. ಅದಕ್ಕೆ ಏನಾರು ಇಲ್ಲಿ ಕೂಟಕ್ಕೆ ಹೋಗೋದ, ನನ್ನ ಸೊಸೆ ಹಿಡಿತಾವಳೆ ಪೊಲೀಸ್ ಸ್ಟೇಷನ್ಗೆ ಹೋಗೋದ ಅಂತ. ಅಲ್ಲೇನು ಮಾಡೋರು ಅಂತಕೋ ನಮ್ಮ ತವೇ ದುಡ್ಡು ಪಡು ಇಸ್ಕೊಂಡು ಕಿತ್ಕೊಂಡು ಕಳಿಸ್ತಾರೆ, ಏನು ನ್ಯಾಯ ಕೊಡ್ತಾರ? ಅದಕ್ಕೆ ಊರು ಬಿಟ್ಬಿಟ್ಟು ಏನು ನ್ಯಾಯ ಕೇಳಕ್ಕೆ ಆಚೆ ಹೋಗಕ್ಕಾಗದು. ಮೊದಲು ಕೂಟಕ್ಕೆ ಸೇರ್ಸದ, ಕೂಟದಲ್ಲಿ ಏನು ಎತ್ತ ಏನು ಹೇಳಾರು ಕೇಳ್ಬಿಟ್ಟು ಆಮೇಲೆ ಮುಂದೆ ನಿರ್ಧಾರ ತಗೊಳ್ದ ಅಂದ್ಬಿಟ್ಟು ನಮ್ಮ ಅತ್ತೆ ಅಂದ್ರು. ಅದಕ್ಕೆ ಈಗ ಕೂಟಕ್ಕೆ ಸೇರ್ಸಕ್ ಹೋಯ್ತಾವೆ. ಅಲ್ಲ ಕನಕ, ನಮ್ಮ ಅತ್ತೆನ ತಕೋಗಿ ಹೊಡೆದ್ಬಿಟ್ಟು ನೀರೊಳಗೆ ಹಾಕೊಳ್ಳಲ್ಲ. ಏನ್ ತಕ ಇವಳು ನೋಡಿ, ಎಂತ ರಾಕ್ಷಸ ಮುಂಡೆ ಅವಳು. ನೀವು ಆಚೋರಿ ಬೀದಿಲಿದ್ದೀರಿ, ಇವಳು ಅವಳು ಏನು ತಡ್ಕೊಳಕತ್ತದ ಈ ಬೀದಿಲಿ? ಹುಟ್ಟು ರಾಕ್ಷಸ ಮುಂಡೆ, ಹುಟ್ಟು ರಾಕ್ಷಸ ಮುಂಡೆ. ಒಬ್ರಿಗೆ ಎದುರ್ಕೊಳಕಿಲ್ಲ, ಮುಟ್ಟಕ್ಕಿಲ್ಲ, ಕಿತ್ತೊಂದು ನಿಂತಾಳೆ. ಯಾರು ಹೋದಾರ ಇವ್ರ ತಂಟೆಗೆ ಇಷ್ಟು ಮಾರ್ಗೆಟ್ ನಿಂತಾಳೆ. ಅವಳ ಜೊತೆಗೆ ಯಾರು ಹೋಗೋಕ್ಕೂ ಇಲ್ಲ, ಅವ್ರ ಜೊತೆ ಯಾರು ಮಾತಾಡೋಕ್ಕೂ ಇಲ್ಲ, ಅವಳ ಸುದ್ದಿಗೆ ಹೋಯ್ಕಿಲ್ಲ. ಅಮ್ಮ ಬುಡಿಗ, ಇವಳು ನಂಗೆ ಹೇಳಕ ಹೋಯ್ತೀನಿ ಇವಳನ್ನ. ಬುಡಿಗ ನೀನು ನಿಮ್ಮ ರತ್ನಿ, ಇವ್ರ ಬಗ್ಗೆ ಗೊತ್ತಿಲ್ಲ ಕತೆ. ನಡಿ, ಬೇಕಾದ್ರೆ ಏನು ಮಾಡೋಕ್ಕೂ ಏಸಕ್ಕಿಲ್ಲ ಕತೆ, ರಾಕ್ಷಸ ಮುಂಡೆ ಅವಳು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.